ಶ್ರೀವತ್ಸ ಅವರೇ, ಪದೇ ಪದೇ ನಮ್ಮ ಸಮಾಜವನ್ನು ನೀವು ಟಾರ್ಗೆಟ್ ಮಾಡದೇ ಆದಲ್ಲಿ ಪ್ರತಿಫಲವನ್ನು ನೀವು ಎದುರಿಸಬೇಕಾಗತ್ತೆ. ಕೆ ಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಅವರು ಜಾತಿ ರಾಜಕಾರಣವನ್ನು ಮುಂಚಲಿಂದನೂ ಕೂಡ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಅದಲ್ಲದೆ ಎರಡು ಪ್ರಬಲ ಸಮುಜವಾ ಸಮುದಾಯವಾದ ಕರ್ನಾಟಕದಲ್ಲೇ ಅತಿ ದೊಡ್ಡ ಎರಡು ಸಮುದಾಯಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಇವರ ಹೇಳಿಕೆ ಇದೆ. ಏನು ಕುರುಬ ಸಮಾಜ ಮತ್ತು ನಾಯಕ ಸಮಾಜದ ಮಧ್ಯೆ ಕಂದಕ ಉಂಟು ಮಾಡಿ ಅದರಲ್ಲಿ ಬೇಳೆ ಬೇಯಿಸ್ಕೊಳ್ಳುವಂಥ ಹುನ್ನಾರ ಮಾನ್ಯ ಶ್ರೀವತ್ಸರವ್ರದ್ದು. ಅದರಿಂದ ಬಿ ಜೆ ಪಿನವ್ರದ್ದು ಕಾಲ ಕಾಲಕ್ಕೂ ಕೂಡ ಅವರ ರಾಜಕಾರಣ ಯಾವುದ್ರ ಮೇಲೆ ಮಾಡಿ ಮಾಡ್ತಾರೆ ಅಂದರೆ ಅದು ಜಾತಿ ಮೇಲೆ ಕೂಡ ಅವ್ರು ರಾಜಕಾರಣ ಮಾಡೋದು. ಅದರಿಂದ ಜಾತಿ ಧರ್ಮ ಇದನ್ನ ಇಟ್ಕೊಂಡೇ ಅವ್ರು ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಶ್ರೀವತ್ಸರವರು ಮಾತಿಗೆ ಯಾರೂ ಬೆಲೆ ಕೊಡೋದಿಲ್ಲ. ಅದಲ್ಲದೆ ಇಡೀ ಸಮಾಜ ಏನು ಕುರುಬ ಸಮಾಜ ಮತ್ತು ನಾಯಕ ಸಮಾಜ ಇದನ್ನು ತೀಕ್ಷ್ಣವಾಗಿ ಖಂಡಿಸುತ್ತೆ. ಎಸ್ಪೆಷಲಿ ನಾವು ಕುರುಬ ಸಮಾಜದಿಂದ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗತ್ತೆ ಮುಂಬರುವ ದಿನಗಳಲ್ಲಿ. ಅದಲ್ಲದೆ ಬಿ ಜೆ ಪಿಲಿರೋ ಎಲ್ಲ ಕುರುಬ ಸಮಾಜದ ಬಂಧುಗಳಿಗೆ ನಾನು ಹೇಳ್ತಾ ಇರೋದೇನೆಂದರೆ, ಇದು ಪಕ್ಷ ಅಲ್ಲ, ಸಮಾಜ. ಸಮಾಜದ ವಿರುದ್ಧ ಎತ್ಕಟ್ಟುವಂಥ ಹುನ್ನಾರ ಮಾಡ್ತಾ ಇರೋ ಶ್ರೀವತ್ಸನ ಖಂಡಿಸಬೇಕು. ಶ್ರೀವತ್ಸ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋವರೆಗೂ ನಿಮ್ಮ ಹೋರಾಟ ನಿಲ್ಲಬಾರ್ದು. ಇಲ್ಲವಾದಲ್ಲಿ ನೀವೆಲ್ಲ ಸಾಮೂಹಿಕವಾಗಿ ರಾಜೀನಾಮೆ ಕೊಡಬೇಕು. ಯಾಕೆ ಅಂದರೆ ನಿಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿಯೋದು ನಿಮ್ಮ ಸಮಾಜ. ನಾವು ಆ ಸಮಾಜದಲ್ಲಿ ಹುಟ್ಟಿರ್ತೀವಿ, ಆ ಸಮಾಜದ ಋಣ ತೀರಿಸುವಂಥ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಅದರಿಂದ ಶ್ರೀವತ್ಸರವ್ರಿಗೆ ಕುರುಬರ ಕಷ್ಟಗಳೇನು ಅಂತ ಗೊತ್ತಿಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತು ಹಳ್ಳಿಗಳ ಪ್ರಾಂತ್ಯದಲ್ಲಿ ಕುರುಬರು ಇವತ್ತಿಗೂ ಕೂಡ ಕಾಡು ಮೇಡು ಸುತ್ತಿ ಕುರಿ ಮೇಯಿಸಿ ಜೀವನ ಮಾಡ್ತಾ ಇದ್ದಾರೆ. ಕುರುಬ ಸಮಾಜದವರು ಒರಿಜಿನಲ್ ಟ್ರೈಬ್ಸ್, ನಾವು ಕೂಡ ಒರಿಜಿನಲ್ ಟ್ರೈಬ್ಸ್. ಅದಕ್ಕಾಗಿ ನಾವು ಎಸ್ ಟಿಯನ್ನು ಕೇಳ್ತಾ ಇದ್ದೇವೆ. ಸರ್ಕಾರ ಅದ್ರ ಬಗ್ಗೆ ಆಲೋಚನೆ ಮಾಡುತ್ತೆ. ಇವರಿಗೆ ತಾಕತ್ತಿದ್ದಿದ್ರೆ ಹಿಂದೆ ಈಶ್ವರಪ್ಪನವ್ರು ಹೋರಾಟ ಮಾಡಿದರು, ಅವ್ರ ಪ ಅವ್ರ ವಿರುದ್ಧ ಯಾಕೆ ಮಾತಾಡಲಿಲ್ಲ? ಸಿದ್ದರಾಮಯ್ಯನವ್ರು ಏನೋ ಒಂದಷ್ಟು ಅವಕಾಶ ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಏನಾದರೂ ಯೋಚನೆ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಸಿದ್ದರಾಮಯ್ಯನವ್ರು ಇದ್ದಾರೆ ಅನ್ನೋ ಕಾರಣಕ್ಕೆ ಮಾತ್ರ ಇವರು ವಿರೋಧ ಮಾಡ್ತಾ ಇದ್ದಾರೆ. ಅದಲ್ಲದೆ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮತ್ತು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ ಇವರು.
ಮತ್ತೆ ಇನ್ನೊಂದು ಆರೋಪ ಮಾಡ್ತಾರೆ ಸರ್, ಎಸ್ ಟಿ ಮೀಸಲಾತಿಗೆ ಕುರುಬ ಸಮುದಾಯನ ಸೇರಿಸಿ ಎಚ್ ಡಿ ಕೋಟೆ ಭಾಗದಿಂದ ಯತೀಂದ್ರ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡಿಸೋ ಷಡ್ಯಂತ್ರ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಅಂತ ಹೇಳ್ತಾರೆ.
ಅದೇ ಅದೇ ಕಾರಣ ಅದೇ ವಿಚಾರನ ನಾನು ಹೇಳಲಿಕ್ಕೆ ಬಂದೆ. ಸಿದ್ದರಾಮಯ್ಯನವರು ಎಂದೂ ಕೂಡ ವೈಯಕ್ತಿಕ ಲಾಭಕ್ಕೋಸ್ಕರ ರಾಜಕಾರಣ ಮಾಡಿಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಅವ್ರು ಯಾವತ್ತೂ ಕೂಡ ಯಾರು ಕಷ್ಟದಲ್ಲಿರ್ತಾರೆ, ಯಾರು ಅಬಲರಿರ್ತಾರೆ, ಯಾರು ಅಶಕ್ತರಿರ್ತಾರೆ, ಅವ್ರ ಪರ ದನಿ ಎತ್ಕೊಂಡು ಬಂದಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರ ಸುದೀರ್ಘ ಐವತ್ತು ವರ್ಷ ರಾಜಕಾರಣದಲ್ಲಿ ಎಂದೂ ಕೂಡ ಸ್ವಜಾತಿ ಪ್ರೇಮ ಇಟ್ಕೊಂಡು ಅಥವಾ ಜಾತಿ ರಾಜಕಾರಣ ಮಾಡಿಕೊಂಡು ಅವರು ಬಂದಿಲ್ಲ. ಅವ್ರ ರಾಜಕಾರಣದ ಹಿನ್ನೆಲೆನ ನೀವು ನೋಡ್ಕೊಬರ್ಬೋದು. ಸಿದ್ದರಾಮಯ್ಯನವ್ರನ್ನ ಒಂದೇ ಜಾತಿಗೆ ಸೀಮಿತ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಶ್ರೀವತ್ಸರವರಿಗೆ ಕುರುಬ ಸಮಾಜವನ್ನು ಕಂಡ್ರೆ ಆಗೋದಿಲ್ಲ. ಯಾಕೆ ಅಂತಂದರೆ ಅವ್ರ ವಿರುದ್ಧ ಚುನಾವಣೆಗೆ ನಿಂತಿದ್ದು ಕುರುಬ ಸಮಾಜದ ಎಂ ಕೆ ಸೋಮಶೇಖರ್. ಆ ಎಂ ಸೆ ಎಂ ಕೆ ಸೋಮಶೇಖರ್ ಅವರ ಮೇಲೂ ಯಾವ ರೀತಿ ಅವರು ವಿರೋಧ ಮಾಡ್ತಾರೆ, ಅದೇ ರೀತಿ ಎಂ ಕೆ ಸೋಮಶೇಖರ್ ಅವರ ಸಮಾಜವನ್ನು ವಿರೋಧ ಮಾಡ್ತಾರೆ. ಅದರಿಂದ ಕುರುಬ ಸಮಾಜ ಎಚ್ಚೆತ್ಕೊಳ್ಳುತ್ತೆ. ಮುಂಬರುವ ಚುನಾವಣೆಗಳಲ್ಲಿ ಶ್ರೀವತ್ಸರವರಿಗೆ ಮತ್ತು ಬಿ ಜೆ ಪಿಗೆ ತಕ್ಕ ಪಾಠವನ್ನು ಕಲಿಸುತ್ತೆ. ಶ್ರೀವತ್ಸ ಅವ್ರನ್ನ ಬಿ ಜೆ ಪಿ ಪಕ್ಷದಿಂದ ಕೂಡಲೇ ಉಚ್ಚಾಟನೆ ಮಾಡಬೇಕು. ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ಬಿ ಜೆ ಪಿ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನು ಕುರುಬ ಸಮಾಜ ಮಾಡೇ ಮಾಡುತ್ತೆ.
ಅವರು.
ಅದಲ್ಲದೆ ಇವರು ನಮ್ಮ ಸಮಾಜವನ್ನು ಕಾಲ ಕಾಲಕ್ಕೆ ಬಳಸ್ಕೊಂಡು ಇವರು ಅದಲ್ಲದೆ ಕಾಲ ಕಾಲಕ್ಕೆ ಬಳಸ್ಕೊಂಡು ಅವರು ನಮ್ಮ ಸಮಾಜಕ್ಕೆ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇವ್ರಿಗೆ ಯಾವತ್ತೂ ಕೂಡ ನಮ್ಮ ಸಮಾಜದ ಬಗ್ಗೆ ಪ್ರೀತಿ ಇಲ್ಲ, ಗೌರವ ಇಲ್ಲ. ಅದರಿಂದ ಇಡೀ ಕುರುಬ ಸಮಾಜ ಇದನ್ನು ಭಾರಿ ಗಟ್ಟಿ ಧ್ವನಿಯಿಂದ ವಿರೋಧ ಮಾಡುತ್ತೆ. ಟಿ ಶ್ರೀವತ್ಸ ಅವ್ರನ್ನ ಮನೆಗೆ ಕಳಿಸೋವರೆಗೂ ನಾವು ನಮ್ಮ ಹೋರಾಟವನ್ನು ಬಿಡೋದಿಲ್ಲ. ಅದಲ್ಲದೆ ಇವತ್ತು ಕೃಷ್ಣರಾಜ ಪೊಲೀಸ್ ಠಾಣೆಯಲ್ಲಿ ನಾನು ಕಂಪ್ಲೇಂಟ್ ಕೂಡ ದಾಖಲೆ ಮಾಡಿದ್ದೀನಿ. ಎರಡು ಸಮುದಾಯದ ಮಧ್ಯೆ ವಿಷಬೀಜ ಬಿತ್ತುವಂಥ ಕೆಲಸವನ್ನು ಶ್ರೀವತ್ಸ ಅವ್ರು ಮಾಡ್ತಿದ್ದಾರೆ ಅಂತ. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಮತ್ತು ಶ್ರೀವತ್ಸ ಅವ್ರ ಜೊತೆ ಹೋರಾಡ್ತಿರೋ ಏನೋ ಅವ್ರ ಜೊತೆ ಹೋರಾಡ್ತಿರೋ ಕುರುಬ ಸಮಾಜದ ಕಾರ್ಯಕರ್ತರಿಗೆ ಮತ್ತು ಪದ ಬಿ ಜೆ ಪಿ ಪದಾಧಿಕಾರಿಗಳಿಗೆ ನಾನು ಬಹಿರಂಗವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮಗೆ ಸಮಾಜ ಬೇಕು, ಶ್ರೀವತ್ಸ ಬೇಕು, ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಮುಂಬರುವ ದಿನಗಳಲ್ಲಿ ನೀವೇನಾದರೂ ಶ್ರೀವತ್ಸರವರ ಪರ ಏನಾದರೂ ಮಾತಾಡೋದಾಗಲಿ, ಅವ್ರ ಜೊತೆ ನಿಂತ್ಕೊಳ್ಳೋದಾಗಲಿ ಮಾಡಿದ್ರೆ ಇಡೀ ಸಮಾಜ ನಿಮ್ಮನ್ನು ಯಾವ ರೀತಿ ವಿರೋಧ ಮಾಡಬೇಕು ಗೊತ್ತಿದೆ. ಇದು ನಿಮಗೆ ಬಹಿರಂಗವಾಗಿ ಎಚ್ಚರಿಕೆ. ಮತ್ತು ಶ್ರೀವತ್ಸರವರೇ, ಪದೇ ಪದೇ ನಮ್ಮ ಸಮಾಜವನ್ನು ನೀವು ಟಾರ್ಗೆಟ್ ಮಾಡದ್ದೇ ಆದಲ್ಲಿ ಇದರ ಪತ್ರಿ ಪ್ರತಿಫಲವನ್ನು ನೀವು ಎದುರಿಸಬೇಕಾಗತ್ತೆ.